ನಮಸ್ಕಾರ. ಇದೇ ಶನಿವಾರ ಅಂದರೆ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಸೀತಿ ಗ್ರಾಮದಲ್ಲಿ ಒಂದು ಬೃಹತ್ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ನಾನು ಕೋಲಾರ ತಾಲೂಕಿನ ಸಾರ್ವಜನಿಕರಲ್ಲಿ ಮತ್ತು ಜನಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಬಂದು ಈ ಸ್ವಾಮಿ ಶ್ರೀ ವೆಂಕಟೇಶ್ವರನ ಕೃಪಾ ಕೃಪಕ್ಕೆ ಆಶೀರ್ವಾದ ತೊಗೊಬೇಕಂತ ಹೇಳ್ಬಿಟ್ಟು ತಮ್ಮ- ತಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಟಿ ಟಿ ಡಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ರಾಜ್ಯ ಡಿ ಕೆ ರವಿ ಅಸೋಸಿಯೇಷನ್ ಮತ್ತು ಮುರಳಿಗೌಡ ಅಭಿಮಾನಿಗಳ ಬಳಗ ಹಾಗೂ ಎಂ ಜಿ ಹುಬ್ಳಗಡಿಯಿಂದ ಮತ್ತು ನಮ್ಮ ಸೀತಿ ದ ಭೈರವೇಶ್ವರ ಪ್ರತಿಷ್ಠಾನದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸಂಜೆ ನಾಲ್ಕರಿಂದ ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ. ರಾತ್ರಿ ಎಂಟು ಗಂಟೆಗೆ ಎಲ್ಲ ಎಲ್ಲರಿಗೂ ಊಟದ ವ್ಯವಸ್ಥೆ ಮತ್ತು ಎಲ್ಲ ಬಂದಂಥ ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ.
ಬರೋ ನಿರೀಕ್ಷೆ ಇದೆ. ಬರುವಂಥ ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿದ್ದೀವಿ ನಾವು. ಒಂದು ಪ್ರಥಮ ಚಿಕಿತ್ಸಾ ಕೇಂದ್ರ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಅನುಕೂಲ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಪತ್ರಕರ್ತರೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಮೈನ್ ಅತಿಥಿಗಳು ಯಾರಾದರೂ?
ಅತಿಥಿಗಳು ನಾವು ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳನ್ನು ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಎಲ್ಲರಿಗೂ ತಿ- ವಿಷಯ ತಿಳಿಸಿದ್ದೀವಿ. ಎಲ್ಲರಿಗೂ ಬರೋಕ್ಕೆ ಕೇಳಿದ್ವಿ. ಇದು ಪಕ್ಷಾತೀತವಾಗಿ ಎಲ್ಲರಿಗೂ ಬರೋಕ್ಕೆ ಕೇಳಿದ್ವಿ. ಬಟ್ ಎಲ್ಲರೂ ಈ ವಿಚಾರಕ್ಕೆ ಬರ್ತಾರೆ ಅಂತ. ಮತ್ತು ನಾನು ಏನು ಹೇಳ್ತೀನಿ ಅಂದರೆ, ಈ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮ ಇದುವರೆಗೂ ನಮ್ಮ ಕೋಲಾರ ಭಾಗದಲ್ಲಿ ಆಗಿಲ್ಲ. ಬೇರೆ ಎಲ್ಲ ಕಡೆ ಮಾಡಿ ಶ್ರೀನಿವಾಸಪುರ, ಮುಳಬಾಗಿಲು ಮಾಡಿದ್ದಾರೆ.
ಆಗಿಲ್ಲ, ಹೌದು.
ಬಟ್ ಕೋಲಾರ ತಾಲೂಕಿನಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಇದುವರೆಗೂ ಯಾರೂ ಮಾಡಿಲ್ಲ. ನಾವು ಸ್ಥಿತಿಯಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಜನಗಳ ಕೇಳಿಷ್ಟೇ ಬಂದು ಎಲ್ಲರೂ ನೋಡಿ ಸ್ವಾಮಿಗಳ ಆಶೀರ್ವಾದ ತೊಗೊಬೇಕಂತ ಕೇಳ್ಕೊಂತೀವಿ. ನಾವು ಪ್ರತಿ ಬರುವಂಥ ಪ್ರತಿ ಮಹಿಳೆಯರಿಗೂ ಬಾಗಿನ ರೂಪದಲ್ಲಿ ಒಂದು ಸೀರೆ, ಒಂದು ಏನು ಬ- ಬಾಗಿನ ಏನು ಕೊಡ್ತೀವಿ, ಹೆಣ್ಮಕ್ಳಿಗೆ ಏನು ಬಾಗಿನ ಕೊಡ್ತೀವಿ, ಬಳೆ, ಅರ್ಶಿನ, ಕುಂಕುಮ ಅದೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ವಿ.
ಓಕೆ.